ವೀಕ್ಷಕರೆಲ್ಲರಿಗೂ Suhasana Prapanchaಕ್ಕೆ ಸ್ವಾಗತ ಸುಸ್ವಾಗತ. ಇದು ನನ್ನ ಮೂರನೇ ವಿಡಿಯೋ. ಇದು ಈ ವಿಡಿಯೋದಲ್ಲಿ ನಾನು ಮತ್ತೆ ಫೈನಾನ್ಸ್ ಬಗ್ಗೆ ಮಾತಾಡೋಕೆ ಇಷ್ಟಪಡ್ತೀನಿ. ಆ, ನನ್ನ ಎರಡು ವಿಡಿಯೋಗಳೇನು ಮಾಡಿದ್ದೀನಿ ಅದನ್ನೇನಾದರೂ ನೀವು ನೋಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ನೋಡಿ. ಮೊದಲನೇ ವಿಡಿಯೋ ಬಂದು ನನ್ನ ಚಾನಲ್ ಇಂಟ್ರಡಕ್ಷನ್ ಕೊಟ್ಟಿದ್ದೀನಿ. ಎರಡನೇ ವಿಡಿಯೋ ಬಂದು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಮಾತಾಡಿದ್ದೀನಿ. ಈಗ ನನ್ನ ಮೂರನೇ ವಿಡಿಯೋ ಬಂದು OPTIONS ಬಗ್ಗೆ ಮಾತಾಡ್ತೀನಿ. ಸ್ಟಾಕ್ ಮಾರ್ಕೆಟ್ ಅಥವಾ ಫೈನಾನ್ಷಿಯಲ್ ಮಾರ್ಕೆಟಲ್ಲಿ OPTIONS ಅಂದರೆ ಏನು ಅನ್ನೋ ವಿಷಯನ ನಿಮಗೆ ತಿಳ್ಸೋಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಕೊನೆಯಲ್ಲಿ ನಾನು ಒಂದು ಡೆಮಾನ್ಸ್ಟ್ರೇಷನ್ ಕೂಡ ನಿಮಗೆ, ಅಂದರೆ ಮಾರ್ಕೆಟ್ ಏನಿದೆ, ಆಪ್ಷನ್ ಮಾರ್ಕೆಟ್ ಏನಿದೆ ಅದ್ರದ್ದು ಆಪ್ಷನ್ ಚೈನ್ ಅಂತ ಕರೀತಾರೆ, ನಿಫ್ ನಿಫ್ಟಿ ಫಿಫ್ಟಿ ಆಪ್ಷನ್ ಚೈನ್ ಅಂತ ಹೇಳಿ ಅದ್ರ ಬ ಅದ್ರದ್ದು ಲೈವ್ ಸ್ಕ್ರೀನ್ ಕೂಡ ನಿಮಗೆ ತೋರಿಸ್ತೀನಿ. ಫಸ್ಟ್ ಆಪ್ಷನ್ ಅಂದ್ರೆ ಏನು ಅದ್ರ ಬಗ್ಗೆ ಮಾತಾಡೋಣ ಬನ್ನಿ. ಆಪ್ಷನ್ ಅಂದ್ರೆ ಬಂದ್ರೆ ಆಪ್ಷನ್ ಅಂದ್ರೆ ಅದೊಂದು ರೈಟ್ಸ್ ಅಂತ ಹೇಳ್ಬೋದು, ಆ, ಹಕ್ಕು. ಆ, ಎರಡು ರೀತಿಯ ಆಪ್ಷನ್ ಇರುತ್ತೆ. ಒಂದು ಬಂದು ಕಾಲ್ ಆಪ್ಷನ್ ಅಂತೇಳಿ, ಇನ್ನೊಂದು ಬಂದು ಪುಟ್ ಆಪ್ಷನ್ ಅಂತೇಳಿ. ಕಾಲ್ ಆಪ್ಷನ್ ಅಂದ್ರೆ ಏನಪ್ಪಾ ಅಂತಂದ್ರೆ, ನಿನಗೆ ನೀನೇನಾದ್ರೂ ಕಾಲ್ ಆಪ್ಷನ್ ಕೊಂಡ್ಕೊಂಡ್ರೆ ನೀನು ಒಂದು ವಸ್ತು, ಆ, ಸ್ಟಾ ಒಂದು ಸ್ಟಾಕ್, ಏನ್ ಶೇರ್ ಅಂತ ಏನ್ ಕರಿತೀವಿ ಇಲ್ಲ ಸ್ಟಾಕ್ ಅಂತ ಏನ್ ಕರಿತೀವಿ, ಅದನ್ನ ಅದನ್ನ ಕೊಂಡ್ಕೊಳ್ಳೋ ಹಕ್ಕನ್ನ ನೀನು ಕೊಂಡ್ಕೊಂತೀಯ ಕಾಲ್ ಆಪ್ಷನ್ನ ಕೊಂಡ್ಕೊಂಡಾಗ. ಇದು ಹಕ್ಕು, ಇದು ಅಷ್ಟೇ ನಿಂದು, ನೀನ್ ತಗೊಳ್ಳೇಬೇಕು ಅಂತ ಕೊಂಡ್ಕೊಳ್ಳೇಬೇಕು ಅಂತ ಏನಿಲ್ಲ. ಆ ಒಂದು ಹಕ್ಕನ್ನ ಏನ್ ನೀವು ಕಾಸು ಕೊಟ್ಟು ಕೊಂಡ್ಕೊಂತೀರ, ಈ ಹಕ್ಕು ನಿಮ್ಗೆ ಸಿಗುತ್ತೆ. ಆ ಹಕ್ಕನ್ನ ನೀವು ಚಲಾಯಿಸ್ಬೇಕು ಅನ್ ಅಂತಾನೆ ಏನಿಲ್ಲ, ಆ ನಿಮ್ ಇಷ್ಟ, ಅದು ಚಲಾಯಿಸಿದ್ರೆ ಚಲಾಯಿಸ್ಬೋದು, ಇಲ್ಲದೆ ಹೋದ್ರೆ ಇಲ್ಲ. ಆ ಸ್ಟಾಕ್ ಮಾರ್ಕೆಟ್ ಪ್ರೈಸ್ ಏನಿರುತ್ತೆ ಅದ್ರ ಆ, ಅದ್- ಆ- ಆ- ಅದ್ರ ಬೇಸಿಸ್ ಮೇಲೆ ನೀವು ಕೊಂಡ್ ಅದನ್ನ ಚಲಾಯಿಸ್ಬೇಕೋ ಚಲಾಯಿಸ್ಬಾರ್ದು ಅನ್ನೋ ಡಿಸಿಷನ್ ನೀವು ಮಾಡ್ತೀರಾ. ಆ, ನೀವು ಕಾಲ್ ಆಪ್ಷನ್ ಒಂದು ಬಂದು ಕಾಲ್ ಆಪ್ಷನ್ ಈಗ ಮಾತಾಡಿದ್ದು, ಇನ್ನೊಂದು ಬಂದು ಪುಟ್ ಆಪ್ಷನ್. ಪುಟ್ ಆಪ್ಷನ್ ಏನು ಅಂದ್ರೆ ಕಾಲ್ ಆಪ್ಷನ್ ತರನೇ ಅದು ಒಂದು ಹಕ್ಕು. ಆದ್ರೆ ಪುಟ್ ಆಪ್ಷನ್ ಅಲ್ಲಿ ನೀವು ಆ ಕೊಂಡ್ಕೊಳ್ಳೋ ಹಕ್ಕನ್ನ ಖರೀದಿ ಮಾಡ್ತಾ ಇಲ್ಲ. ಇದರಲ್ಲಿ ನೀವು ಉರಿ ಅನ್ ಅದನ್ನ ಸೇಲ್ ಮಾಡೋ ಹಕ್ಕನ್ನ ನೀವು ಕೊಂಡ್ಕೊಂತ ಇದ್ದೀರಾ. ಆ ಈಗ ಫಾರ್ ಎಕ್ಸಾಂಪಲ್ ಯಾವ್ದೋ ಒಂದು ರಿಲಯನ್ಸ್ ಒಂದು ಸ್ಟಾಕ್ ಇದೆ ಅಂತ ಅನ್ಕೊಳ್ಳಿ. ರಿಲಯನ್ಸ್ ಸ್ಟಾಕಿಗೆ ಸಂಬಂಧಪಟ್ಟು ಸಂಬಂಧಪಡೋ ಏನಾದ್ರು ನೀವು ಕಾಲ್ ಆಪ್ಷನ್ ಏನಾದ್ರು ಕೊಂಡ್ಕೊಂಡ್ರೆ ನೀವು ರಿಲಯನ್ಸ್ ಆಪ್ಷನ್ನ ರಿಲಯನ್ಸ್ ಸ್ಟಾಕ್ನ ನೀವು ಕೊಂಡ್ಕೊಬೋದು, ಕೊಂಡ್ಕೊಳ್ಳೋಕಿರುತ್ತೆ. ನೀವು ಕೊಂಡ್ಕೊಬೋದು, ಇಲ್ಲದ್ರೆ ಕೊಂಡ್ಕೊಳ್ದೇ ಇರ್ಬೋದು. ಆದ್ರೆ ನಿಮ್ಗೆ ಆ ಹಕ್ಕಿರುತ್ತೆ. ನೀವೇನಾದ್ರೂ ಸ್ಟಾಕ್ ಮಾರ್ಕೆಟ್ ಪ್ರೈಸ್ ಚೆನ್ನಾಗಿ ನಿಮ್ಮ ನೀವು ಅನ್ಕೊಂಡಿರೋ ರೀತಿ ಏನಾದ್ರು ಅದು ಮೂವ್ ಆಗಿದ್ರೆ ನೀವು ಅದನ್ನ ನಿಮ್ಮ ಹಕ್ಕನ್ನ ಚಲಾಯಿಸಿ ನೀವು ಅದನ್ನ ಕೊಂಡ್ಕೊಂತೀರ. ಅದೇ ರೀತಿ ಸ್ಟಾಕ್ ರಿಲಯನ್ಸ್ ಸ್ಟಾಕ್ಗೆ ಸಂಬಂಧಪಟ್ಟಾಗೆ ನೀವೇನಾದರೂ ಪುಟ್ ಆಪ್ಷನ್ ನೀವೇನಾದರೂ ಕೊಂಡ್ಕೊಂಡ್ರೆ, ಆಗ್ಲೇ ಮಾತಾಡಿದ ರೀತಿ ಈ ಸ್ಟಾಕ್ ಪ್ರೈಸ್ ಏನಾದರೂ ನೀವು ಅನ್ಕೊಂಡಿರೋ ರೀತಿ ಏನಾದರೂ ಅದು ಮೂವ್ ಆಗಿದ್ರೆ, ನೀವು ಆ ಪುಟ್ ಆಪ್ಷನ್ ನಿಮ್ ಕೊಂಡ್ಕೊಂಡಿರೋ ಪುಟ್ ಆಪ್ಷನ್ ಏನಿದೆ ಅದನ್ನ ಚಲಾಯಿಸಿ ನೀವು ರಿಲಯನ್ಸ್ ಸ್ಟಾಕ್ನ ಅದನ್ನ ನೀವು ಸೇಲ್ ಮಾಡ್ತೀರಾ. ಈಗ ಪುಟ್ ಆಪ್ಷನ್ ಆಮೇಲೆ ಏನು ಕಾಲ್ ಆಪ್ಷನ್ ಬಗ್ಗೆ ನಿಮ್ಗೆ ಮಾತಾಡಿದ್ದೀನಿ. ಸ್ಟಾಕ್ ಪ್ರೈಸ್, ಶೇರ್ ಪ್ರೈಸ್ ಇದ್ರ ಬಗ್ಗೆ ನಿಮ್ಗೆ ಅಷ್ಟು ಮಾಹಿತಿ ಅಂದ್ರೆ ಅಷ್ಟು ಗೊತ್ತಿದೆಯೋ ಏನೋ ಇಲ್ಲ ಇಲ್ವಾ ಗೊತ್ತಿದೆಯೋ ಇಲ್ವಾ ಅದು ನನಗೆ ಗೊತ್ತಿಲ್ಲ. ಸ್ಟಾಕ್ ಮಾರ್ಕೆಟ್ಗಿಂತ ಈಗ ಒಂದು ಇನ್ನ ಸುಲಭವಾದಂತ ಒಂದು ಉದಾಹರಣೆ ನಿಮ್ಗೆ ಕೊಡೋಕೆ ಇಷ್ಟಪಡ್ತೀನಿ. ಈಗ ಯಾವುದೋ ಒಂದು ಮನೆ ನೋಡ್ತೀರಾ ನೀವು, ಒಂದು ಅಪಾರ್ಟ್ಮೆಂಟ್, ಬೆಂಗಳೂರಲ್ಲಿ ಯಾವುದೋ ಒಂದು ಅಪಾರ್ಟ್ಮೆಂಟ್ ನೋಡ್ತೀರಾ, ನಿಮ್ಗೆ ಇಷ್ಟ ಆಗುತ್ತೆ. ಆದ್ರೆ ನಿಮ್ಮ ಹತ್ರ ಅದನ್ನ ಕೊಂಡ್ಕೊಬೇಕೋ ಅಥವಾ ಕೊಂಡ್ಕೊಂಬಾರ್ದೋ ಅದು ನಿಮ್ಗೆ ಗೊತ್ತಿರಲ್ಲ, ನಿಮ್ಮ ಹತ್ರ ಆ ಒಂದು ಮಾಹಿತಿ ಇರಲ್ಲ, ಇನ್ಫಾರ್ಮೇಶನ್ ಇರಲ್ಲ. ಸೊ ಇವತ್ತಿನ ದಿನ ನಿಮ್ಗೆ ಅದನ್ನ ಕೊಂಡ್ಕೊಬೇಕೋ ಕೊಂಡ್ಕೊಂಬಾರ್ದೋ ಗೊತ್ತಿಲ್ಲ. ಆದ್ರೆ ನೀವು ನಿಮ್ಗೆ ಇನ್ನ ಒಂದು ತಿಂಗಳಲ್ಲಿ ಆ ಮಾಹಿತಿ ನಿಮ್ಗೆ ಸಿಗುತ್ತೆ. ಸೊ ಅವಾಗ ನಿಮ್ಗೆ ಕೊಂಡ್ಕೊಬೋದು, ಆ ಒಂದು ಅಪಾರ್ಟ್ಮೆಂಟ್ ಏನಿದೆ ಅದನ್ನ ಕೊಂಡ್ಕೊಬೋದು, ಇಲ್ಲಾಂದ್ರೆ ಕೊಂಡ್ಕೊಂಬಾರ್ದು ಅನ್ನೋದು ನಿಮ್ಗೆ ಆ ಮಾಹಿತಿಯನ್ನು ಉಪಯೋಗಿಸ್ಕೊಂಡು ನೀವು ಆ, ಒಂದು ಡಿಸಿಷನ್ ತಗೊಬೋದು. ಸೊ ಬಟ್ ಆ ಮನೆ ಬೇರೆ ಯಾವನಾದ್ರೂ ತಗೊಂಡ್ಬಿಡ್ಬೋದು. ಆದ್ರೆ ಬೇರೆ ಯಾರು ಅದನ್ನ ತಗೊಳ್ಳದೇ ಇರೋ ರೀತಿ ನೀವು ಪುಟ್ ಆಪ್ಷನ್ ಪುಟ್ ಸಾರಿ ಈ ಒಂದು ಕೇಸಲ್ಲಿ ಕಾಲ್ ಆಪ್ಷನ್ ಕಾಲ್ ಆಪ್ಷನ್ ಅನ್ನು ನೀವು ಬ್ರೋಕರ್ ಕಡೆಯಿಂದ ಖರೀದಿ ಮಾಡ್ತೀರಾ. ಏನಂದ್ರೆ ಆ, ಇವತ್ತಿನ ದಿನ ಇವತ್ತಿನ ದಿನ ಫಾರ್ ಎಕ್ಸಾಂಪಲ್ ಅದ್ರ ಪ್ರೈಸ್ ಏನಾದ್ರು ಎರಡು ಕೋಟಿ ಇದೆ ಅಂತ ಅಂತ ಇಟ್ಕೊಳ್ಳಿ. ನಿಮ್ಗೆ ಬ್ರೋಕರ್ ಒಂದು ಲಕ್ಷ ರೂಪಾಯಿಗೆ ಆ ಕಾಲ್ ಆಪ್ಷನ್ ನಿಮ್ಗೆ ಸೇಲ್ ಮಾಡ್ತಾನೆ. ನೀವು ಅದು ಕಾಲ್ ಆಪ್ಷನ್ ತಗೊಂತೀರಾ. ಕಾಲ್ ಆಪ್ಷನ್ ಕಾಂಟ್ರಾಕ್ಟ್ ಅಲ್ಲಿ ಏನಂತ ಬರೆದಿರುತ್ತೆ ಅಂದ್ರೆ, ನೀವು ಇನ್ನ ಒಂದು ತಿಂಗಳಲ್ಲಿ ಆ ಒಂದು ಏನ್ ಅಪಾರ್ಟ್ಮೆಂಟ್ ಏನಿದೆ ನಿಮ್ಗೆ ಇಷ್ಟ ಆಗಿರೋ ಅಪಾರ್ಟ್ಮೆಂಟ್ ಅದನ್ನ ಕೊಂಡ್ಕೊಬಹುದು. ಇವತ್ತಿನ ದಿನ ಅದ್ರ ಪ್ರೈಸ್ ಬಂದು ಎರಡು ಕೋಟಿ ಇದೆ. ಆದ್ರೆ ಇನ್ ಒಂದ್ ತಿಂಗಳಲ್ಲಿ ಎರಡು ಕೋಟಿ ಎರಡು ಲಕ್ಷ ಕೊಟ್ಟು ನೀವು ಆ ಅಪಾರ್ಟ್ಮೆಂಟ್ ಏನಿದೆ ಅದನ್ನ ಕೊಂಡ್ಕೊಬಹುದು. ಇದು ನಿಮ್ಮ ಹಕ್ಕಿದು. ಒಂದ್ ಲಕ್ಷ ಕೊಟ್ಟು ನೀವು ಕಾಲ್ ಆಪ್ಷನ್ ನ ತಗೊಂಡಿದ್ದೀರಾ. ಸೊ ನಿಮ್ಗೆ ಹಕ್ಕಿದೆ. ನೀವು ಒಂದ್ ವರ್ಷ ಆದ್ಮೇಲೆ ಸಾರಿ ಒಂದ್ ತಿಂಗಳಾದ್ಮೇಲೆ ಆ ಹಕ್ಕನ್ನ ಚಲಾಯಿಸಿ ನೀವು ಕೊಂಡ್ಕೊಂತೀರಾ. ಅಕಸ್ಮಾತ್ ನಿಮ್ಗೆ ಏನ್ ಮಾಹಿತಿ ನಿಮ್ಗೆ ಏನ್ ಸಿಕ್ಕಿದೆ ಆ ಮಾಹಿತಿ ಎಲ್ಲ ನೋಡಿ, ಆ ಓಕೆ ಆ ಒಂದು ಅಪಾರ್ಟ್ಮೆಂಟ್ ಏನಿದೆ ಅದು ಒಳ್ಳೆ ಅಪಾರ್ಟ್ಮೆಂಟ್, ಅದು ಕೊಂಡ್ಕೊಬೋದು, ಒಳ್ಳೆ ಲೊಕೇಶನ್ ಅಲ್ಲಿ ಇದೆ, ಇಲ್ಲಾಂದ್ರೆ ಒಳ್ಳೆ ಆ, ಏನು ಪದಾರ್ಥನ ಪದಾರ್ಥ ಅನ್ನೋದಕ್ಕಿಂತ ಒಳ್ಳೆ ಮೆಟೀರಿಯಲ್ಸ್ ನ ಉಪಯೋಗಿಸಿ ಕಟ್ಸಿದ್ದಾರೆ. ಸೊ ಹಾಗಾಗಿ ಆ ಅಪಾರ್ಟ್ಮೆಂಟ್ ನ ಕೊಂಡ್ಕೊಂಡ್ರು ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್, ಒಂದು ಉಳ್ಕೊಳಕ್ಕೆ ಒಂದು ಒಳ್ಳೆ ಜಾಗ ಅದು ಅಂತ ನಿಮ್ಗೆ ಮಾಹಿತಿ ಸಿಕ್ಕಿದೆ. ಹಾಗಾಗಿ ನೀವು ಕೊಂಡ್ಕೊಂತೀರಾ. ಅಕಸ್ಮಾತ್ ಆ ಒಂದ್ ತಿಂಗಳು ಆಗತ್ತೆ, ನೀವು ಸಾಕಷ್ಟು ವಿಚಾರಣೆ ಮಾಡ್ತೀರಾ. ವಿಚಾರಣೆ ಮಾಡಿ ನಿಮ್ಗೆ ಏನ್ ಗೊತ್ತಾಗುತ್ತೆ ಅಂದ್ರೆ, ಈ ಒಂದು ಏನು ಆ, ಕಟ್ಟಡ ಏನಿದೆ, ಈ ಅಪಾರ್ಟ್ಮೆಂಟ್ ಏನಿದೆ, ಅಪಾರ್ಟ್ಮೆಂಟ್ ಇರೋ ಕಟ್ಟಡ ಬಂದು ಆ, ಕಳಪೆ ಪದಾರ್ಥನ ಉಪಯೋಗಿಸಿ ಕಟ್ ಕಟ್ಸಿದ್ದಾರೆ. ಸೊ ಹಾಗಾಗಿ ಕೊಂಡ್ಕೊಂಬಾರ್ದು. ಇಲ್ಲಾಂದ್ರೆ ಏನು ಆ ಭೂಮಿ, ಯಾವ ಭೂಮಿ ಮೇಲೆ ಅಪಾರ್ಟ್ಮೆಂಟ್ ಕಟ್ಟಿದ್ದಾರೆ ಆ ಭೂಮಿ ಇರೋ ಚ- ಅಂದ್ರೆ ಕಾಂಟ್ರವರ್ಸಿಲ್ ಇದೆ, ಇಲ್ಲಾಂದ್ರೆ ಏನೋ ಒಂದು ಕರೆಕ್ಟಾಗಿ ಕೊಂಡ್ಕೊಂಡಿಲ್ಲ, ಬಿಲ್ಡರ್ ಏನಿದೆ ನಾವು ಕರೆಕ್ಟಾಗಿ ಕೊಂಡ್ಕೊಂಡಿಲ್ಲ, ಇನ್ನೊಂದಷ್ಟು ಕೇಸ್ ಇದೆ, ಆ ರೀತಿ ಏನಾದರೂ ಮಾಹಿತಿ ನಿಮ್ಗೆ ಗೊತ್ತಾದಲ್ಲಿ ನೀವು ಆ ಅಪಾರ್ಟ್ಮೆಂಟ್ನ ಕೊಂಡ್ಕೊಳ್ಳಲ್ಲ. ಬಟ್ ಆದ್ರೆ ನೀವೇನು ಒಂದು ಲಕ್ಷ ಏನು ಕೊಟ್ಟಿರ್ತೀರಾ, ಆ ಒಂದು ಲಕ್ಷ ನೀವು ಕಳ್ಕೊಂಡ್ಬಿಡ್ತೀರಾ ಕಾಲ್ ಆಪ್ಷನ್ ಅಲ್ಲಿ. ಸೊ ಅದು ಒಂದು ಡ್ರಾಬ್ಯಾಕ್ ಅದು ಕಾಲ್ ಆಪ್ಷನ್ದು. ಈಗ ಪುಟ್ ಆಪ್ಷನ್ ಬಗ್ಗೆ ಮಾತಾಡ್ತೀನಿ. ಅದೇ ರೀತಿ ಒಂದು ಅಪಾರ್ಟ್ಮೆಂಟ್ ನಾವು ಉದಾಹರಣೆನ ತಗೊಂಡು, ಈಗ ನೀವು ನಿಮ್ಮ ಹತ್ರ ಒಂದು ಆ, ಆ, ಏನಂತಾರೆ, ಆ, ಒಂದು ಅಪಾರ್ಟ್ಮೆಂಟ್ ಇದೆ ಅಂತ ಅನ್ಕೊಳ್ಳಿ. ಆ ಅಪಾರ್ಟ್ಮೆಂಟ್ ನೀವು ಸೇಲ್ ಮಾಡಬೇಕು. ಆದ್ರೆ ಇವತ್ತಿನ ದಿನ ನೀವು ಅದನ್ನ ಸೇಲ್ ಮಾಡ್ಬೋದಾ, ಮಾಡ್ಬೇಕಾ ಅಥವಾ ಸೇಲ್ ಮಾಡಬಾರ್ದಾ, ಆ ಒಂದು ಆ, ವಿಷಯಗಳು ನಿಮ್ಮ ಹತ್ರ ಇರೋದಿಲ್ಲ. ಆ, ಹಾಗಾಗಿ ನಿಮ್ಗೆ ಇವತ್ತು ಡಿಸೈಡ್ ಮಾಡೋಕ್ಕಾಗೋದಿಲ್ಲ. ಆದ್ರೆ ಯಾರೋ ಒಬ್ಬ ನಿಮ್ಮ ಹತ್ರ ಅದು ನಿಮ್ಮ ಕ ನಿಮ್ಮ ಕಡೆಯಿಂದ ಅದನ್ನ ಕೊಂಡ್ಕೊಬೇಕು ಅಂತ ಯಾರೋ ಒಬ್ಬ ಇರ್ತಾನೆ. ಸೊ ಅವನು ಈ ಅಪಾರ್ಟ್ಮೆಂಟ್ ನಾನು ಆ, ಕೊಂಡ್ಕೊಳ್ಳೋಕೆ ರೆಡಿ ಇದ್ದೀನಿ, ಆ, ನೀವು ಸೇಲ್ ಮಾಡಕ್ ರೆಡಿ ಇದ್ದೀರಾ ಅಂತ ಕೇಳ್ತಾನೆ. ನೀವು ಈಗ ನಿಮ್ಮ ಹತ್ರ ಮಾಹಿತಿ ಇಲ್ಲದೆ ಇರೋದ್ರಿಂದ ನೀವು ಅವ್ನಿಗೆ ಏನ್ ಹೇಳ್ತೀರಾ, ಇಲ್ಲ ನಾನು ಇವತ್ತು ಸೇಲ್ ಮಾಡೋಕ್ಕಾಗಲ್ಲ, ಬಟ್ ನಿಮ್ಗೆ ಗೊತ್ತಿರುತ್ತೆ ಇನ್ನೊಂದು ತಿಂಗಳಲ್ಲಿ ನಿಮ್ಗೆ ಏನೇನು ಮಾಹಿತಿ ಬೇಕೋ ಅದೆಲ್ಲ ನಿಮ್ಗೆ ಸೇರುತ್ತೆ. ಸೊ ಹಾಗಾಗಿ ಇನ್ನೊಂದು ತಿಂಗಳಲ್ಲಿ ನಿನಗೆ ಅದನ್ನ ಸೇಲ್ ಮಾಡ್ತೀನಿ ಅಂತ ನೀವು ಅವನಿಗೆ ಭರವಸೆ ಕೊಡ್ತೀರಾ. ಭರವಸೆ ಕೊಟ್ಟಾಗ ಅವನು ಹೇಳ್ತಾನೆ, ಇಲ್ಲ ನಾನು ಬೇರೆ ಬೇರೆ ಕಡೆ ಹೋಗಿ ಹುಡ್ಕೊಂತೀನಿ, ನಾನು ಬೇರೆ ಅಪಾರ್ಟ್ಮೆಂಟ್ ಏನಾದ್ರು ಸಿಕ್ಕರೆ ಅದನ್ನ ತಗೊಂಡ್ಬಿಡ್ತೀನಿ ಅಂತ ಅವನು ಹೇಳ್ತಾನೆ. ಆವಾಗ ನೀವೇನಂತ ಏನ್ ಮಾಡ್ತೀರಾ, ಆ, ಇಲ್ಲ ಗುರು ನೋಡು, ನಿನ್ನ ಹತ್ರ ನಾನೊಂದು ಪುಟ್ ಆಪ್ಷನ್ ನಿನ್ನ ನಿನ್ ಕೈಯಿಂದ ನಾನು ಖರೀದಿ ಮಾಡ್ತೀನಿ. ಸೊ ಅದನ್ನ ಖರೀದಿ ಮಾಡಿದ್ರೆ ನಿಮ್ಮ ಹತ್ರ ಹಕ್ಕಿರುತ್ತೆ, ಒಂದ್ ತಿಂಗಳಾದ್ಮೇಲೆ ಅವನು ಆ ಕೊಂಡ್ಕೊಳ್ಳೇಬೇಕು, ಅವನು ಕೊಂಡ್ಕೊಳ್ಳೇಬೇಕಾಗುತ್ತೆ. ಬಟ್ ಅದಕ್ಕೆ ಆ ಒಂದು ಏನು ಕಾಂಟ್ರಾಕ್ಚುಯಲ್ ಒಬ್ಲಿಗೇಷನ್ ಅಂತ ಏನ್ ಕರಿತೀವಿ, ಅದನ್ನ ಆ ಹಕ್ಕನ್ನ ನೀವು ಚಲಾಯಿಸಕ್ಕೆ ಅವನಿಗೆ ಅವನ ಅವನ ಕಡೆಯಿಂದ ಪುಟ್ ಆಪ್ಷನ್ ನೀವು ಖರೀದಿ ಮಾಡ್ತೀರಾ, ಒಂದ್ ಲಕ್ಷ ಕೊಡ್ತೀರಾ ಅವನಿಗೆ, ಪುಟ್ ಆಪ್ಷನ್ ಖರೀದಿ ಮಾಡ್ತೀರಾ. ಇವತ್ತಿನ ದಿನ ಆ ಒಂದು ಏನು ಮನೆ ಇದೆ ಅದು ಎರಡು ಕೋಟಿ ಅಂತ ಇಟ್ಕೊಳ್ಳಿ, ಅದ್ರದ್ದು ಆ, ಬೆಲೆ ಬಂದು ಇನ್ನೊಂದ್ ತಿಂಗಳಾದ್ಮೇಲೆ ಅದನ್ನ ಎರಡು ಕೋಟಿಗೆ ಮಾರ್ತೀನಿ, ನಿನ್- ನಿನಗೆ ಮಾರ್ತೀನಿ ಅಂತ ಹೇಳಿ ಆ ಒಂದ್ ಲಕ್ಷ ಕೊಟ್ಟು ನೀವು ಪುಟ್ ಆಪ್ಷನ್ ಖರೀದಿ ಮಾಡ್ತೀರಾ ಅವನಿಂದ. ಒಂದ್ ತಿಂಗಳಾಗುತ್ತೆ, ಆ ನೀವು ಇಲ್ಲ ಈ ಅಪಾರ್ಟ್ಮೆಂಟ್ ಏನೋ ವಿಚ್ ಆ, ಕಾರಣಗಳಿದ್ದು ಇಲ್ಲ ನಾ ಇದನ್ನ ಸೇಲ್ ಮಾಡೇ ಮಾಡ್ ಮಾಡ್ಬೇಕು ಅಂತ ಅನ್ಸುತ್ತೆ ನಿಮ್ಗೆ. ಅವಾಗ ನೀವು ಅವನ ಹತ್ರ ಹೋಗಿ ಓಕೆ ನನ್ನ ಪುಟ್ ಆಪ್ಷನ್ನ ಚಲಾಯಿಸ್ತೀನಿ ಅಂತೇಳಿ ಅವ್ನಿಗೆ ಹೇಳಿ ಒಂದ್ ಕೋಟಿ ಒಂದ್ ಕೋಟಿಗೆ ನೀವು ಅದನ್ನ ಸೇಲ್ ಮಾಡ್ತೀರಾ. ಅದೇ ನಿಮ್ಗೇನು ಇಲ್ಲ, ಇದಿನ್ನ ಬೆಲೆ ಜಾಸ್ತಿ ಆಗುತ್ತೆ, ಇನ್ನೊಂದು ಎರಡು ತಿಂಗಳೋದ್ರೆ ಮೂರು ತಿಂಗಳೋದ್ರೆ ಇದ್ರ ಬೆಲೆ ತುಂಬಾನೇ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಈಗ ಒಂದ್ ಕೋಟಿ ಇರ್ಬೋದು, ಆದ್ರೆ ಇನ್ನೊಂದು ಎರಡು ಮೂರು ತಿಂಗಳೋದ್ಮೇಲೆ ಒಂದ್ ಕೋಟಿ ಹತ್ತು ಲಕ್ಷಕ್ಕೆ ಸೇಲ್ ಮಾಡ್ಬೋದು ಅನ್ನೋ ವಿಚಾರ, ಆ ಒಂದು ವಿಷಯ ನಿಮ್ಗೆ ಗೊತ್ತಾಗುತ್ತೆ. ಸೊ ಆವಾಗ ನೀವು ಅವನಿಗೆ ಸೇಲ್ ಮಾಡೋದಿಲ್ಲ. ಅವನು ಆ ಒಂದ್ ಲಕ್ಷ ಏನ್ ಕೊಟ್ಟಿರ್ತೀರಾ ಅದು ಕಳ್ಕೊಂತೀರಾ, ಬಟ್ ಅವನ್ಗೆ ಏನು ಸೇಲ್ ಮಾಡಕ್ಕೆ ಆ ಅಲ್ಲ ಅವನ ಬಟ್ ಅವನಿಗೆ ಸೇಲ್ ಮಾಡೋದಿಲ್ಲ. ಯಾಕೆಂದ್ರೆ ನೀವು ಇನ್ನ ಅದನ್ನ ಒಂದ್ ಕೋಟಿ ಹತ್ತು ಲಕ್ಷಕ್ಕೆ ಎರಡು ತಿಂಗಳು ಬಿಟ್ಟು ಆದ್ಮೇಲೆ ಮಾರಾಟ ಮಾಡ್ಬೋದು ಅನ್ನೋ ವಿಚಾರ ವಿಚಾರ ಗೊತ್ತಾಗುತ್ತೆ. ಸೊ ಈಗ ನಾನು ಏನು ಇಲ್ಲಿವರೆಗೂ ನಿಮ್ಗೆ ಈ ವಿಷಯನ ನಿಮ್ಗೆ ಬಗ್ಗೆ ನಿಮ್ ಜೊತೆ ಏನ್ ಮಾತಾಡಿದ್ದೀನಿ ಅದರಿಂದ ನಾನು ಲೈವ್ ಅಲ್ಲಿ ನಿಮ್ಗೆ ತೋರ್ಸಕ್ ಇಷ್ಟಪಡ್ತೀನಿ. ಸ್ವಲ್ಪ ಸೀನ್ ಚೇಂಜ್ ಮಾಡ್ತೀನಿ. ಇದು ವಿಕಿಪೀಡಿಯಾದಲ್ಲಿ ಬೇಕಾದ್ರೆ ನೀವು ಓದ್ಕೊಬೋದು. ಆಪ್ಷನ್ಸ್, ಫೈನಾನ್ಷಿಯಲ್ ಆಪ್ಷನ್ಸ್ ಅಂತ ಏನಿದೆ ಅದ್ರ ಬಗ್ಗೆ ಇಲ್ಲಿ ಸಾಕಷ್ಟು ವಿಷಯಗಳು ಬರೆದಿದ್ದಾರೆ. ನಾನೀಗ ಮಾತಾಡಿದ್ದೆ ನಿಮ್ಗೆ ಎರಡು ವಿಷಯ ಬಗ್ಗೆ ಮಾತಾಡಿದೆ. ಒಂದು ಬಂದೆ ಆಪ್ಷನ್ ರೈಟ್ಸ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಕಾಲ್ ಆಪ್ಷನ್ಸ್ ಮತ್ತೆ ಪುಟ್ ಆಪ್ಷನ್ಸ್. ಕಾಲ್ ಆಪ್ಷನ್ಸ್ ಇಲ್ಲಿ ಬರ್ದಿರೋ ಹಾಗೆ give the holder the right but not the obligation to buy something at a specific price for a specific time period ಅಂತೇಳಿ. ಪುಟ್ ಆಪ್ಷನ್ಸ್ ಇಲ್ಲಿ ಏನು ಬರ್ದಿದೆ ಅದೇ ರೀತಿ give the holder the right but not the obligation to sell something at a specific price for a specific time period ಅಂತೇಳಿ. ಸೊ ಇದು ಬಂದು ಆಪ್ಷನ್ಸ್. ಈಗ ನಾನು ಲೈವ್ ಆಪ್ಷನ್ ಚೈನ್ ನಿಮಗೆ ತೋರಿಸ್ತೀನಿ, ಇಲ್ಲಿದೆ ಬನ್ನಿ. ಇದು ಬಂದು ಅಪ್ಸ್ಟಾಕ್ಸ್ ಡಾಟ್ ಕಾಮ್ ಇದು. ಸೊ ಅಪ್ಸ್ಟಾಕ್ಸ್ ಅಲ್ಲಿ ನಿಫ್ಟಿ ಫಿಫ್ಟಿದು ಆಪ್ಷನ್ ಚೈನ್ ಇಲ್ಲಿ ಕೊಟ್ಟಿದ್ದೆ, ನಿಮಗೆ ಕಾಣಿಸ್ತಿರ್ಬೋದು. ಸೊ ಕರೆಂಟ್ ಪ್ರೈಸ್ ಇವಾಗ ಇವಾಗ ಇಮಿಡಿಯೇಟ್ ಆಗಿ ನೀವೇನಾದ್ರು ನಿಫ್ಟಿ ಫಿಫ್ಟಿ ಕೊಂಡ್ಕೊಂತೀನಿ ಅಂದ್ರೆ ಅದು ಬಂದು ಇಪ್ಪತ್ತೆರಡು ಸಾವಿರದ ಒಂಬೈನೂರ ಮೂವತ್ತೆರಡು ಪಾಯಿಂಟ್ ಮೂವತ್ತೆರಡು ರೂಪಾಯಿ ನಲವತ್ತೈದು ಪೈಸೆ ಅದು. ಬಟ್ ನಿಮ್ಮ ಹತ್ರ ಮಾಹಿತಿ ಇಲ್ಲ ಇವತ್ತಿನ ದಿನ ಇದನ್ನ ಈ ಒಂದ್ ಏನಿದೆ ಈ ಒಂದು <clears throat> ಬೆಲೆ ಇಲ್ಲೇನ್ ತೋರಿಸ್ತಾ ಇದ್ದಾರೆ, ಇದು ಕೊಟ್ಟು ತಗೊಂಬೋದು ತಗೊಂಬಾರ್ದು ನಿಮ್ಮ ಹತ್ರ ಮಾಹಿತಿ ಇಲ್ಲ. ಬಟ್ ಆದ್ರೆ ಮೂವತ್ತನೇ ತಾರೀಕು, ಈಗ ನಾನು ಮೂವತ್ ಮೇ ಮೂವತ್ತನೇ ತಾರೀಕು ಅಷ್ಟರಲ್ಲಿ ನಿಮ್ಗೆ ಸಾಕಷ್ಟು ಮಾಹಿತಿ ಸಿಗುತ್ತೆ. ಸೊ ಅವಾಗ ಗೊತ್ತಾಗುತ್ತೆ ನಿಮ್ಗೆ ಕೊಂಡ್ಕೊಬೇಕಾ ಕೊಂಡ್ ಕೊಂಡ್ಕೊಂಬಾರ್ದು ಅಂತ. ಸೊ ಇಲ್ಲಿ ಬಂದು ಸಾಕಷ್ಟು ಆಪ್ಷನ್ಗಳಿದಾವೆ, ನೀವು ನೋಡ್ತಾ ಇರ್ಬೋದು. ಆ ಇಲ್ಲಿ ಇದು ಬಂದು ಕರೆಂಟ್ ಪ್ರೈಸ್ ಇದು. ಸೊ ಕರೆಂಟ್ ಪ್ರೈಸ್ ಸುತ್ತಮುತ್ತ ಏನು ಆಪ್ಷನ್ಸ್ಗಳೇನಿದಾವೆ, ಇದು ಬಂದು ಸ್ವಲ್ಪ ಚೀಪ್ ಇರುತ್ತೆ ಆ, ಬೇರೆ ಆಪ್ಷನ್ಗಳಿಗಿಂತನೂ. ಆ ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಆ, ಬೇರೆ ಆಪ್ಷನ್ಗೆ ಅಂದ್ರೆ ಆ, ಅರೌಂಡ್ ಸ್ವಲ್ಪ ಕಮ್ಮಿ ಇರುತ್ತೆ. ಈ ನೀವೇನಾದ್ರೂ ಈಗ ಏನು ಪ್ರೈಸ್ ಇದೆ ಅದ್ರ ಸುತ್ತಮುತ್ತ ಏನಾದರೂ ಆಪ್ಷನ್ಗಳನ್ನ ಕೊಂಡ್ಕೊಳಕ್ ಹೋದ್ರೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಆ, ಈಗ ನೀವೇನಾದ್ರೂ ಆ, ಈ ಆಪ್ಷನ್ ನೀವು ಕೊಂಡ್ಕೊಬೇಕು, ಸೊ ಸಾರಿ ಈ ಸ್ಟಾಕ್ ಮಾರ್ಕೆಟ್ ನೀವು ಮೇ ಮೂವತ್ತರಷ್ಟರಲ್ಲೇ ನೀವು ಅದನ್ನ ಕೊಂಡ್ಕೊಬೇಕು ಕೊಂಡ್ಕೊಂಬಾರ್ದು ಅನ್ನೋ ಮಾಹಿತಿ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಬಟ್ ಈ ಬೆಲೆದು ಆಪ್ಷನ್ ಸಿಗೋದಿಲ್ಲ. ಈಗೇನು ಮಾರ್ಕೆಟ್ ಪ್ರೈಸ್ ಇದೆ ಅದು ಆ, ಆ ರೀತಿ ಆಪ್ಷನ್ ಮಾರ್ಕೆಟ್ ಬಂದೆ ಈ ರೀತಿ ನೀವು ಎಪ್ಪತ್ತೆರಡು ಸಾವಿರದ ಒಂಬೈನೂರು ರೂಪಾಯಿ ಕೊಂಡ್ಕೊಬೋದು, ಇಲ್ಲಾಂದ್ರೆ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಗೆ ಮೇ ಮೂವತ್ತನೇ ತಾರೀಕು ನೀವು ಕೊಂಡ್ಕೊಬೋದು. ಸೊ ಈ ರೀತಿ ಎರಡು ಆಪ್ಷನ್ ಇದೆ. ಸೊ ನೀವು ಫಾರ್ ಎಕ್ಸಾಂಪಲ್ ಏನಾದ್ರು ಇಪ್ಪತ್ತ ಎರಡು ಸಾವಿರದ ಒಂಬೈನೂರು ರೂಪಾಯಿಗೆ ನೀವು ಪ್ರೈಸ್ ಏನಾದರೂ ನೀವು ಲಾಕ್ ಮಾಡ ಲಾಕ್ ಮಾಡಿದ್ರೆ, ಈ ಒಂದು ಆಪ್ಷನ್ ಏನಾದರೂ ನೀವು ಖರೀದಿ ಮಾಡಿದ್ರೆ ಅದನ್ನ ನೂರ ಎಂಬತ್ತ ಒಂಬತ್ತು ರೂಪಾಯಿ ಕೊಟ್ಟು ನೀವು ಆಪ್ಷನ್ನ ಖರೀದಿ ಮಾಡ್ತೀರಾ. ಆ, ಮೇ- ಮೇ ಮೂವತ್ತನೇ ತಾರೀಕು ಆಗುತ್ತೆ. ಸೊ ನಿಮಗೆ ಆವಾಗ ನಿಮಗೆ ಏನು ಮಾಹಿತಿ ನೀವು ಏನು ಸಿಗುತ್ತೆ ಅಂತ ನೀವೇನು ವೆಯ್ಟ್ ಮಾಡ್ತಾ ಇದ್ರಿ ಆ ಮಾಹಿತಿ ನಿಮ್ಗೆ ಸಿಗುತ್ತೆ. ಓಕೆ, ಇಪ್ಪತ್ತೆರಡು ಸಾವಿರ ಒಂಬೈನೂರು ರೂಪಾಯಿಗೆ ಅದನ್ನ ಕೊಂಡ್ಕೊಂಡ್ರು ಒಂದು ಒಳ್ಳೆ ಆ, ಖರೀದಿ ಅದು ಅಂತ ನಿಮ್ಗೆ ಅನ್ಸ್ದಾಗ ನೀವು ಮೂವತ್ತನೇ ತಾರೀಕು ಮೇ ಆ ಆಪ್ಷನ್ ನೀವು ಚಲಾಯಿಸಿ ಆ, ನೀವು ಅದನ್ನ ಕೊಂಡ್ಕೊಂತೀರಾ. ಅಕಸ್ಮಾತ್ ಏನಾದ್ರೂ ನಿಮ್ಗೆ ಬೇರೆ ರೀತಿ ಮಾಹಿತಿ ಸಿಗುತ್ತೆ, ಅದನ್ನ ಕೊಂಡ್ಕೊಂಬಾರ್ದು ಅಂತ ಹೇಳೋ ವಿಷಯ ಏನಾದ್ರೂ ನಿಮ್ಗೆ ಗೊತ್ತಾದ್ರೆ ನೀವು ನೂರ ಎಂಬತ್ತೊಂಬತ್ತು ರೂಪಾಯಿ ಅದನ್ನ ಹೊಟ್ಟೋಗುತ್ತೆ. ಬಟ್ ನೀವು ಅದನ್ನ ಆಪ್ಷನ್ ಅಂದ್ರೆ ಸ್ಟಾಕ್ನ ನಿಫ್ಟಿ ಫಿಫ್ಟಿ ಏನಿದೆ ಇದನ್ನ ಖರೀದಿ ಮಾಡಲ್ಲ ಅನ್ನೋ ಡಿಸಿಷನ್ ಮಾಡ್ತೀರಾ. ಇದು ಬಂದು ಈ ಕಡೆ ಬಂದು ಕಾಲ್ ಆಪ್ಷನ್ ಬಗ್ಗೆ ಇದೆ, ಅದೇ ರೀತಿ ಪುಟ್ ಆಪ್ಷನ್ ಈ ಕಡೆ ಸೈಡ್ ಇದೆ, ಕಾಣಿಸ್ತಾ ಇರ್ಬೋದು ನಿಮ್ಗೆ. ಇಲ್ಲಿ ನೀವು ಆ, ನೀವೇನು ನಿಮ್ಮ ಹಕ್ಕನ್ನ ಏನ್ ಖರೀದಿ ಮಾಡ್ತೀರಾ ಅದು ಬಂದು ಒಂದ್- ಅದನ್ನ ಮಾರಾಟ ಮಾಡುವಂತ ಹಕ್ಕನ್ನ ನೀವು ಖರೀದಿ ಮಾಡ್ತೀರಾ. ಸೊ ಅದೇ ರೀತಿ ಇಪ್ಪತ್ತೆರಡು ಸಾವಿರದ ಒಂಬೈನೂರು ರೂಪಾಯಿ ಆ ಆಪ್ಷನ್ ಬಗ್ಗೆ ಮಾತಾಡ್ತೀನಿ. ನೀವು ಎಂಬತ್ತ ಏಳು ರೂಪಾಯಿ ಹದಿನೈದು ಪೈಸಾ ಕೊಟ್ಟು ಆ, ಈ ಒಂದು ಪುಟ್ಟ ಆಪ್ಷನ್ ನೀವು ಖರೀದಿ ಮಾಡ್ತೀರಾ. ಒಂದ್ ತಿಂಗಳ, ಸಾರಿ, ಮೂವತ್ತು ಮೇ ಮೂವತ್ತಾಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ಆ, ಇದನ್ನ ಖರೀ ಅಂದ್ರೆ ಸ ಅನ್- ನೀವು ನಿಮ್ಮ ಹತ್ರ ಒಂದು ಸ್ಟಾಕ್ ಇರುತ್ತೆ ಅಂತ ಇಟ್ಕೊಳ್ಳಿ. ಸೊ ಅದನ್ನ ನೀವು ಸೇಲ್ ಮಾಡ್ಬೇಕೋ ಇಲ್ಲಾಂದ್ರೆ ಹಂಗೆ ಉಳಿಸ್ಕೊಬೇಕೋ ಅನ್ನೋ ವಿಷಯ ನಿಮ್ಗೆ ಗೊತ್ತಾಗುತ್ತೆ. ಸೊ ಮೇ ಮೂವತ್ತಾಗುತ್ತೆ, ನಿಮ್ಗೆ ಒಂಥರ ಸಹ ಮಾಹಿತಿ ಬಂದಿರುತ್ತೆ. ಓಕೆ, ಇದನ್ನ ನಾನು ಸೇಲ್ ಮಾಡಿದ್ರೆ ಆ ಒಳ್ಳೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಮಾಹಿತಿ ನಿಮ್ಮ ಹತ್ರ ಬಂದಿರುತ್ತೆ. ಸೊ ಹಾಗಾಗಿ ನೀವು ನಿಮ್ಮ ಆ, ಏನು ಆಪ್ಷನ್ ಏನಿರುತ್ತೆ ಅದನ್ನ ಹಕ್ಕನ್ನ ನೀವು ಚಲಾಯಿಸಿ ಇಪ್ಪತ್ತೆರಡು ಸಾವಿರದ ಒಂಬೈನೂರು ರೂಪಾಯಿಗೆ ಮಾರಾಟ ಮಾಡ್ತೀರಾ. ಅದೇ ರೀತಿ ಏನಾದರೂ ನಿಮ್ಗೆ ಉಲ್ಟಾ ಮಾಹಿತಿ ಏನಾದರೂ ಸಿಕ್ಕಿರುತ್ತೆ, ಆ, ಇಲ್ಲ ಗುರು ಇದನ್ನ ಹಂಗೆ ಇಟ್ಕೊಂಡಿದ್ರೆ ಚೆನ್ನಾಗಿರುತ್ತೆ, ಇನ್ನೊಂದು ಐದ್ ದಿನ ಆದ್ಮೇಲೆ ಇದ್ರ ಪ್ರೈಸ್ ಬಂದು ಇಪ್ಪತ್ತೈದು ಸಾವಿರ ಆಗಿರುತ್ತೆ, ಸೊ ಅವಾಗ ಮಾರಾಟ ಮಾಡೋಣ ಅಂತ ನಿಮ್ಗೆ ಮಾಹಿತಿ ಬಂದಿರುತ್ತೆ. ಸೊ ಅವಾಗ ನೀವು ಇದನ್ನ ಈ ಎಂಬತ್ತೇಳು ರೂಪಾಯಿ ಹದಿನೈದು ಪೈಸೆ ಏನಿರುತ್ತೆ ಅದನ್ನ ನೀವು ಕಳ್ಕೊಂಡ್ಬಿಡ್ತೀರಾ, ಬಟ್ ನೀವು ಆ ಸ್ಟಾಕ್ನ ಹಂಗೆ ಉಳಿಸ್ಕೊಂತೀರಾ. ಸೊ ಇದು ಬಂದು ಕಾಲ್ ಆಪ್ಷನ್ ಮತ್ತೆ ಪುಟ್ ಆಪ್ಷನ್ ಬಗ್ಗೆ ಒಂದು ಆ, ಮಾಹಿತಿ ಇದು. ಆ, ಈಗ ಬಂದು ನಾನು ಸ್ವಲ್ಪ ಡಿಸ್ಕ್ಲೈಮರ್ ಬಗ್ಗೆ ಮಾತಾಡಬೇಕು. ಮೊದಲೇ ಮಾತಾಡ್ಬೇಕಾಗಿತ್ತು ನಾನು ವಿಡಿಯೋ ಸ್ಟಾರ್ಟ್ ಆದಾಗ, ಬಟ್ ಮರ್ತೋಗಿದ್ದೆ. ಸೊ ಈಗ ಮಾತಾಡ್ತೀನಿ. ಡಿಸ್ಕ್ಲೈಮರ್ ಏನು ಅಂತಂದ್ರೆ, ಈ ಆಪ್ಷನ್ಸ್ ಏನಿದೆ ತುಂಬಾನೇ ಆ, ಅಪಾಯಕಾರವಾದ ಒಂದು ಮಾರ್ಕೆಟ್ ಇನ್ಸ್ಟ್ರೂಮೆಂಟ್ ಇದು. ಸೊ ಹಾಗಾಗಿ ನೀವು ಆಪ್ಷನ್ಸ್ ಬಗ್ಗೆ ನಿಮ್ಗೆ ಸಾಕಷ್ಟು ಮಾಹಿತಿ, ಸಾಕಷ್ಟು ಓದಿ, ಸಾಕಷ್ಟು ತಿಳ್ಕೊಂಡಿಲ್ಲ ಅಂತಂದ್ರೆ ಆಪ್ಷನ್ಸ್ನ ಖರೀದಿ ಮಾಡಕ್ಕೆ ಹೋಗ್ಲೇಬೇಡಿ. ಯಾಕೆಂದ್ರೆ ತುಂಬಾನೇ ಆ, ಸಾಕಷ್ಟು ಜನ ಇದನ್ನ ಕಳ್ಕ ದುಡ್ಡು ತುಂಬಾ ಕಳ್ಕೊಂಡಿದ್ದಾರೆ. ಪ್ಲಸ್ ಎರಡ್ ಸಾವಿರದ ಎಂಟನೇ ಇಸ್ವಿಲಿ ಏನು ಈ ಅಮೆರಿಕಾದಲ್ಲಿ ಏನು ಸ್ಟಾಕ್ ಮಾರ್ಕೆಟ್ ಕ್ರಾಶ್ ಏನಿತ್ತು, ಅದು ಆ, ಅದಕ್ಕೆ ಸಾಕಷ್ಟು ರೀಸನ್ಸ್ಗಳಿತ್ತು. ಅದರಲ್ಲಿ ಒಂದು ರೀಸನ್ಸ್ ಬಂದು ಈ ಆಪ್ಷನ್ಸ್ ಮಾರ್ಕೆಟ್ ಕೂಡ ಒಂದು ರೀಸನ್ಸ್ ಆಗಿತ್ತು, ಒಂದು ರೀಸನ್ ಆಗಿತ್ತು. ಸೊ ಹಾಗಾಗಿ ತುಂಬಾನೇ ಅಪಾಯಕಾರಿ ಇದು. ನೀವು ಸಾಕಷ್ಟು ಮಾಹಿತಿ, ಸಾಕಷ್ಟು ವಿಷಯಗಳು ಇದ್ರ ಬಗ್ಗೆ ನೀವೇನಾದ್ರು ತಿಳ್ಕೊಂಡಿಲ್ಲ ಅಂತಂದ್ರೆ ಇದನ್ನ ಇದು ಸಹ ಸಹವಾಸಕ್ಕೆ ಹೋಗ್ಲೇಬೇಡಿ. ಬಟ್ ಆದ್ರೆ ನಾನು ಏನು ಇದ್ರ ಬಗ್ಗೆ ಇದ್ರ ಬಗ್ಗೆ ನಾನು ಏನಕ್ಕೆ ನಿಮ್ಗೆ ಆ, ಈ ದಿನ ಇದ್ರ ಬಗ್ಗೆ ಮಾತಾಡ್ತೀನಿ ಅಂದ್ರೆ, ವಿಷಯಗಳು ತಿಳ್ಕೊಂತ ಹೋಗ್ಬೇಕು. ಸಾಕಷ್ಟು ವಿಷಯಗಳು ತಿಳ್ಕೊಂತ ಹೋದ್ರೆ ಆ, ಈ ಒಂದೇನು ಟಾಪಿಕ್ ಇದೆ, ಈ ಸಬ್ಜೆಕ್ಟ್ ಏನಿದೆ ಫೈನಾನ್ಸ್ ಸಬ್ಜೆಕ್ಟ್, ಸಬ್ಜೆಕ್ಟ್ ಎಕ್ಸ್ಪರ್ಟ್ ಆಗ್ತೀರಾ. ಸೊ ನಿಮ್ಗೆ ವಿಷಯಗಳು ಗೊತ್ತಿದ್ದಷ್ಟು ನೀವು ಒಬ್ಬ ಉನ್ನತ ಸಿಟಿಸನ್ ಆಗ್ತೀರಾ. ಸೊ ಹಾಗಾಗಿ ಆ ಒಂದು ಪರ್ಸ್ಪೆಕ್ಟಿವ್ ಇಂದ ನಾನು ಈ ದಿನ ಈ ನಿಮ್ಮ ಜೊತೆ ಆಪ್ಷನ್ಸ್, ಪುಟ್ ಆಪ್ಷನ್ಸ್ ಮತ್ತು ಕಾಲ್ ಆಪ್ಷನ್ಸ್ ಅಂದ್ರೆ ಏನು ಅನ್ನೋ ಒಂದು ವಿಷಯನ ಆ, ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಆ, ಈ ಒಂದು ಏನು ನನ್ನ ಆ, ಈ ಪುಟ್ ಆಪ್ಷನ್ಸ್ ಮತ್ತು ಕಾಲ್ ಆಪ್ಷನ್ಸ್ ಬಗ್ಗೆ ಏನ್ ಮಾತಾಡಿದೆ ನಿಮ್ಗೆ ಆ, ಇಷ್ಟ ಆಯ್ತೋ ಆ, ಇಷ್ಟ ಆಗಿಲ್ವೋ ಅದ್ರ ಬಗ್ಗೆ ಆ, ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಗೇನಾದ್ರೂ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸೋದ್ರ ಜೊತೆ ಆ, ಈ ಒಂದು ಏನು ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಕನ್ನಡದಲ್ಲಿ ಈ ರೀತಿ ಫೈನಾನ್ಸ್ ಬಗ್ಗೆ ಕಂಟೆಂಟ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು, ಕಂಟೆಂಟ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಅದನ್ನ ಲೈಕ್ ಮಾಡಿ. ಆ, ನಿಮ್ಗೆ ಯಾರಾದರೂ ಈ ರೀತಿ ಕಂಟೆಂಟ್ ಬಗ್ಗೆ ಆಸಕ್ತಿ ಇರೋ ಜನಗಳೇನಾದ್ರೂ ನಿಮ್ಗೆ ಗೊತ್ತಿದ್ದಲ್ಲಿ ಅವ್ರ ಜೊತೆ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ಮೂರನೇ ವಿಡಿಯೋ ಇದು, ಆ, Suhasana Prapancha ಯೂಟ್ಯೂಬ್ ಚಾನಲ್ನ ಮೂರನೇ ವಿಡಿಯೋ ಸೈನ್ ಔಟ್ ಮಾಡ್ತಾ ಇದ್ದೇನೆ. ಆ, ನಿಮ್ಮ ಬೆಂಬಲ, ಆ, ನಿಮ್ಮ ಸಪೋರ್ಟ್ ಖಂಡಿತ ಇರಲಿ ಅಂತ ಹೇಳ್ತಾ ಎಲ್ರಿಗೂ ಗುಡ್ ಬೈ, thank you.